ಈಗ ಯಾವನೊಬ್ಬ ಹೇಳ್ಬೋದು, ಅವ್ನು ನಾನು ಅವನು ಸರಿನೇ ಇಲ್ಲ, ಹೌ ಅವ್ರ ಪ್ರಕಾರ ನಾನು ಸರಿ ಇಲ್ಲ ಅಂತ ಇವರಿಗೆ. How do you judge people? We just know we like people, we don't like people, isn't it?
Actually ಈ ವಿಡಿಯೋದಲ್ಲಿ ಒಂದು ವಿಷಯ ಮಿಸ್ ಮಾಡಿದ್ದೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾರು ಕೂಡ ಪ್ರೀತಿ ಅಂತ ಕನ್ಫರ್ಮ್ ಮಾಡಿಲ್ಲ ಆ್ಯಂಡ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ ನಾವು ಜಸ್ಟ್ ಫ್ರೆಂಡ್ಸ್ ಅಂತ. ಸೊ ಇದಾದ್ಮೇಲೆ ಓವರ್ ಆಲ್ ನೋಡ್ಕೊ ಬಂದಾಗ ಫ್ರೆಂಡ್ಸ್ ಆಗಿ ಇರಬೇಕಾದ ರೀತಿ ಇದ್ರ ಅಲ್ಲಿ ಹುಡುಗಿರಾಗ್ಬೋದು ಹುಡುಗರಾಗ್ಬೋದು ಇಲ್ಲ. ಸೊ ಹಿಂಗಿದ್ಮೇಲೆ ಎಲ್ಲರದು ಕೂಡ ತಪ್ಪಾಗುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಮೇನ್ ಆಗಿ ಅಂದರೆ ಇಲ್ಲಿ ಮೇನ್ ಆಗಿ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ವರ್ತೂರ್ ಸಂತೋಷ್ ಅಣ್ಣ ಕೂಡ ಇವಾಗ ತನಿಷ್ ಅವ್ರಿಗೆ ಒಂದು ಡ್ಯಾನ್ಸರ್ ಏನು ಮಾಡ್ರು ಅಂತ ನೋಡ್ತಾರೆ, ಸುಮ್ಮನೆ ಟಚ್ ಮಾಡಿರ್ತಾರೆ. ಸೊ ಅದನ್ನು ಕೂಡ ತಗೊಂಡು ಬ್ಯಾಡ್ ಟಚ್ ಅಂತ ಕೂಡ ಹೇಳಿ ನೆಗೆಟಿವ್ ಅಂತ ಕೂಡ ಹೇಳ್ಬೋದು. ಬಟ್ ಅದನ್ನು ತಮಾಷೆಗೆ ತಗೋತಾರೆ, ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ತಗೋತಾರೆ. ಅದೇ ಬೇರೆ ನಮ್ಗೆ ಇಷ್ಟ ಆಗದಿರೋ ಸ್ಪರ್ಧೆ ಏನಾದ್ರು ಮಾಡಿದ್ರು ಅಂದಾಗ ಅದನ್ನು ನೆಗೆಟಿವ್ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಗೈಸ್? ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಕಂಪ್ಲೀಟ್ ವಿಡಿಯೋ ನೋಡಿ, ಓಕೆನಾ ಗೈಸ್? ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ಮನ್ನೇ ಒಂದು ಪ್ರಶ್ನೆ ಕೇಳ್ತೀನಿ. ಇದೇ ಸ್ಪರ್ಧಿಗಳು ಇದೇ ಥರ ಮೊದಲಿದ್ದಾಗ ಯಾವುದೇ ರೀತಿ ಪ್ರಾಬ್ಲಮ್ಗಳು ನಿಮ್ಗೆ ಯಾರಿಗೂ ಕೂಡ ಕಾಣಿಸ್ತಿಲ್ಲ, ಆದರೆ ಇವಾಗ ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ ಯಾಕೆ ಅಂದರೆ ನಿಮಗೆ ಆ ಸ್ಪರ್ಧಿ ಕಂಡ್ರೆ ಇಷ್ಟ ಆಗ್ತಿಲ್ಲ ಅನ್ನೋದು ಒಂದೇ ಕಾರಣನ, ಅಥವಾ ನಿಜವಾಗ್ಲೂ ನಿಮಗೆ ಅದು ಕೆಲವು ವಿಷಯಗಳು ಅನ್ಕಂಫರ್ಟಬಲ್ ಆಗ್ತಿದೆಯಾ? ಅದನ್ನು ಮನ್ಸು ಮುಟ್ಕೊಂಡು ಆನೆಸ್ಟಾಗಿ ಹೇಳಿ, ಯಾಕೆಂದರೆ ಅದು ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ. ರೀಸನ್ ಇಷ್ಟೇ, ಕಾರ್ತಿಕ್ ಅವ್ರ ಬಗ್ಗೆ, ಸಂಗೀತ ಅವ್ರ ಬಗ್ಗೆ, ನಮ್ರತಾ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಪೋಸ್ಟ್ಗಳು ಬರ್ತಿರುವಂಥದ್ದು ನೋಡ್ತಾ ಇದ್ದೀನಿ. ಅವರ ಕ್ಯಾರೆಕ್ಟರ್ ಬಗ್ಗೆ ತುಂಬ ಮಾತುಗಳು ಬರ್ತಿರೋದು ಕೂಡ ನೋಡ್ತಾ ಇದ್ದೀನಿ. ಅದ್ರಲ್ಲಿ ತಪ್ಪು ಸರಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಪಾಯಿಂಟ್ ಆಫ್ ವ್ಯೂ ಬಿಟ್ಟಿದ್ದಂಥದ್ದು. ಸೊ ಇಲ್ಲಿ ಮೇನ್ ಆಗಿ ಇದೇ ವಿಷಯಗಳನ್ನ ಬೇರೆಯವ್ರು ಮಾಡ್ತಿರೋದು ಕಣ್ಣು ಕಂಡ್ರು ಕೂಡ ಅದ್ರ ಬಗ್ಗೆ ಒಂದು ಪೋಸ್ಟ್ಗಳು ಬರ್ತಿಲ್ಲ, ಆದರೆ ಇವ್ರುಗಳು ಮಾಡ್ತಿರುವಂಥದ್ದು ತುಂಬ ಹೈಲೈಟ್ ಮಾಡಿ ತೋರಿಸಿದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲ ಒಂದು ಕಡೆ ಅವ್ರು ಕಂಡ್ರೆ ಇಷ್ಟಪಡ್ತಾ ಇಲ್ಲ ಅಥವಾ ಇಷ್ಟ ಆಗ್ತಿಲ್ಲ, ಇವ್ರನ್ನ ಹೆಂಗಿರೋ ಒಂದು ನೆಗೆಟಿವ್ ಮಾಡಬೇಕು ಅನ್ನೋದು ಕೂಡ ಮೈಂಡ್ಸೆಟ್ ಇದೆ ಎಲ್ಲರಿಗೂ ಕೂಡ. ನಾನು ಒಬ್ಬರ ಬಗ್ಗೆ ಹೇಳ್ತಾರೆ, ಎಲ್ಲರಿಗೂ ಕೂಡ, ಓಕೆನಾ? ಸೊ ಇವಾಗ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂದರೆ, ಇವಾಗ ಕಾರ್ತಿಕ್ ಅವರು ನಮ್ರತ್ ನಮ್ರತಾ ಅವ್ರ ಜೊತೆ ಇರುವಂಥ ರೀತಿ ಮತ್ತು ಅವರು ಸೊಂಟ ಗಿಂಡಿದ್ದಾಗ್ಬೋದು, ಅವ್ರ ಜೊತೆ ಫ್ಲರ್ಟ್ ಮಾಡ್ತಿರುವಂಥ ರೀತಿ ನೋಡಿ ತುಂಬ ಜನ ಅವ್ರ ಬಗ್ಗೆ ಜೊಲ್ ಪಾಟಿ ಇವನು ಹಾಗೆ ಹೀಗೆ ಫ್ಲರ್ಟ್ ಮಾಡ್ತಾನೆ ಅಂತ ಹೇಳ್ತಿರುವಂಥದ್ದು. ಸೊ ಇಲ್ಲಿ ಒಂದು ವಿಷಯ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡನ್ನೂ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕಾರ್ತಿಕ್ ಅವರು ಆ ಥರ ಬಿಹೇವ್ ಮಾಡ್ತಿರುವಂಥ ರೀತಿ ಇದೇನು ಹೊಸ್ತಲ್ಲ, ಮೊದಲಿಂದ ಕೂಡ ಇದೇ ರೀತಿ ಇದ್ದಂಥ ವ್ಯಕ್ತಿ. ಆದರೆ ಅವತ್ತು ಯಾಕೆ ಈ ಮಾತುಗಳು ಬರಲಿಲ್ಲ ಅನ್ನೋದು ಕ್ವಶನ್ ಮಾರ್ಕ್ ಉಳ್ಕೊಂಡಿದೆ. ನಮ್ರತಾ ಅವ್ರ ಜೊತೆ ಸಂಗೀತ ಅವ್ರ ಜೊತೆ ಇದ್ದಾಗಲೂ ಕೂಡ ಫ್ಲರ್ಟ್ ಮಾಡ್ತಾಯಿದ್ರು ಮೊದಲು ಕೂಡ, ಆದರೆ ಅವಾಗ ಯಾವುದೇ ನೆಗೆಟಿವ್ ಇರಲಿಲ್ಲ. ಜೊತೆಗೆ ಸಂಗೀತ ಅವ್ರ ಜೊತೆ ಯಾವ್ಯಾವ ಥರ ಇದ್ರು ಏನೇನು ಕತೆ ನೀವು ಕೂಡ ನೋಡಿದ್ರೆ, ಒಂದ್ಸಲ ಹೊರಿಕೊಂಡು ಕುತ್ಕೋಬೇಕಾದ್ರೆ ಸಂಗೀತ ಅವ್ರು ಹೋಗ್ಬಿಟ್ಟು ಕಾರ್ತಿಕ್ ಅವ್ರ ಎದೆ ಮೇಲೆ ಹೆಂಗೆ ಹೊರಿಕೊಂಡಿದ್ರು ಏನು ಕತೆ ನೀವು ಕೂಡ ನೋಡಿದ್ರೆ, ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ. ಅದನ್ನ ಯಾಕೋ ಅನ್ಕಂಫರ್ಟಬಲ್ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಅದೆಲ್ಲ ಇರಬಾರ್ದು. ಪ್ರೀತಿಯಾಗಿ ಕಮಿಟ್ ಆದರೆ ಹೆಂಗೋ ಇರಲಿ, ಬಟ್ ಇನ್ನು ಅವ್ರ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಈ ಥರ ಇರೋದು ಹೊರಗಡೆ ಜನಕ್ಕೆ ಇಷ್ಟ ಆಗಲ್ಲ. Because ಬರೀ ಬಿಗ್ ಬಾಸ್ನ ಬರೀ ಒಂದು ಸಾವಿರ ಎರಡು ಸಾವಿರ ಜನ ನೋಡಲ್ಲ, ಲಕ್ಷಾಂತರ ಜನ ನೋಡ್ತಾರೆ. ಒಬ್ಬೊಬ್ಬರು ಒಪಿನಿಯನ್ ಕೂಡ ಒಂದೊಂದು ಥರ ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ ಇದು ಚೆನ್ನಾಗಿಲ್ಲ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವಾಗಲೂ ಅಷ್ಟೇ, ಕಾರ್ತಿಕ್ ಅವ್ರ ಬಗ್ಗೆ ತುಂಬ ಜನ ಹೇಳ್ತಿರುವಂಥದ್ದು ಒಬ್ಬ ಜೊಲ್ ಪಾರ್ಟಿ ಇವನು, ಏನೋ ಕಾಮುಕ ಹಾಗೆ ಹೀಗೆ ಅಂತೆಲ್ಲ ಬರ್ತಿದೆ. ನಾನು ನಿಮ್ಮನ್ನ ಕೇಳ್ತೀನಿ, ಒಬ್ಬ ವ್ಯಕ್ತಿ ಫ್ಲರ್ಟ್ ಮಾಡ್ತಿದ್ದಾನೆ, ಅವ್ನು ಸರಿ ಇಲ್ಲ, ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಅವನ ಜೊತೆ ಅದೇ ರೀತಿ ಇರೋರಿಗೆ ಇನ್ನೇನಂತ ಹೇಳ್ತಾರೆ? ಈಗ ಸಂಗೀತ ಆಗ್ಬೋದು, ನಮ್ರತ ಆಗ್ಬೋದು, ಅವರಿಬ್ಬರು ಕೂಡ ಅವ್ರ ಜೊತೆ ಚೆನ್ನಾಗೇ ಇದ್ದಾರೆ, ಚೆನ್ನಾಗಿದ್ರು ಕೂಡ ಹೌದು, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಕಾರ್ತಿಕ್ ಒಬ್ಬನೇ ಹೆಂಗೆ ಫ್ಲರ್ಟ್ ಆಗ್ತಾನೆ, ಕಾರ್ತಿಕ್ ಒಬ್ಬನೇ ಹೇಗೆ ಜೋಲ್ ಪಾರ್ಟಿ ಆಗ್ತಾನೆ? ಹಾಗಿರೋ ಸಂಗೀತ ಮತ್ತು ನಮ್ರತ ಕೂಡ ಇಬ್ಬರು ಕೂಡ ಜೋಲ್ ಪಾರ್ಟಿಗಳಾಗಬೇಕಲ್ವಾ?
ಅದು ಹೆಂಗೆ ಬರೀ ಬಾಯ್ಸ್ ಮಾತ್ರ ನೀವುಗಳು ಟಾರ್ಗೆಟ್ ಮಾಡಿ ಹೇಳ್ತಿದ್ದೀರಾ ಅವ್ನು ಸರಿ ಇಲ್ಲ ಹಾಗೆ ಹೀಗೆ ಅಂತ. ಸೊ ಇದನ್ನು ಯೋಚನೆ ಮಾಡಿ. ಕಾರ್ತಿಕ್ ಆ ಥರ ಬಿಹೇವ್ ಮಾಡ್ತಿರ್ಬೇಕಾದ್ರೆ ಅಪೋಸ್ ಮಾಡ್ಬೋಯ್ತಲ್ಲ, ಏ ಸರಿ ಇಲ್ಲ ಇದು ಬಿಡು ಗುರು ತಪ್ಪಿದು ಅಂತ ಹೇಳ್ಬೋದಾಗಿತ್ತಲ್ವ, ಯಾಕೆ ಹೇಳ್ತಿಲ್ಲ? ಯಾಕಂದ್ರೆ ಅವ್ರು ಕಂಫರ್ಟಬಲ್ ಆಗಿದ್ದಾರೆ ತಾನೆ. ಯಾವುದೇ ವಿಷಯ ಆಗ್ಬೋದು, good touch and bad touch ಅನ್ನೋದು ಇದ್ಮೇಲೆ ಸೊ ಅಲ್ಲಿ ಅವ್ರಿಗೇನಾದ್ರು ಬ್ಯಾಡ್ ಫೀಲ್ ಆಗಿತ್ತು ಅಂದರೆ ಅವ್ರಿಗೆ ಮೆನ್ಷನ್ ಮಾಡ್ಬೋದಾಗಿತ್ತು, ಮಾಡ್ತಾಯಿದ್ರು ಅಂತ ಅನ್ಕೋತೀನಿ. ಸೊ ಇಲ್ಲಿ ಕಾರ್ತಿಕ್ ಅವರಿಂದ ಆ ರೀತಿ ಬಂದಿಲ್ಲ ಅಂದರೆ ಜೆನ್ಯೂನ್ ಆಗಿ ಸುಮ್ಮನೆ ಲೈಕ್ ತಮಾಷೆಯನ್ನು ಮಾಡೋರು ಇದ್ದಾರೆ, ಪ್ಲೇ ಬಾಯ್ ಆಗಿ ಅಂತಲೂ ಅಂದ್ಕೊಳ್ಳಿ ನೀವು ಬೇಕಾದ್ರೆ ಅದನ್ನು. ಇದರಲ್ಲಿ ಮೇನ್ ಆಗಿ ಲೈಕ್ ಸಂಗೀತ ಮತ್ತು ನಮ್ರತ ಇವರಿಬ್ಬರಿಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ನಾವು ಇದನ್ನೆಲ್ಲ ಮಾತಾಡೋದು ತುಂಬ ಚೆನ್ನಾಗಿ ಅರ್ಥ ಆಯಿತು. ಆದರೆ ಅವ್ರುಗಳಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ನಾವು ಹೆಂಗೆ ಮಾತಾಡೋಣ, ನೀವೇ ಹೇಳಿ ಅದನ್ನು, ಓಕೆನಾ? ಆದರೆ ಒಂದು ಸತಿ ಏನಂದರೆ ಇಲ್ಲಿ ಇದು ನೋಡಿದಾಗ ತುಂಬ ಜನಕ್ಕೆ ಇದು ಓಕೆ ಅಂತ ಅನ್ಸುತ್ತೆ, ಅಂದರೆ ತುಂಬ ಮೆಚೂರ್ ಆಗಿ ಇದೆಲ್ಲ ಕಾಮನ್ ಆಗಿ ತಗೊಳ್ಳೋರಿಗೆ ಓಕೆ ಫೈನ್. ಬಟ್ ಆದರೆ ನಮ್ಮ ಹಳ್ಳಿ ಜನ ನಾವುಗಳು ನೋಡ್ಬೇಕಾದ್ರು ಕೂಡ ಎಲ್ಲ ಒಂದು ಕಡೆ ಇದ್ಯಾಕೆ ಈ ಥರ ಬಿಹೇವ್ ಮಾಡ್ತಾರೆ ಅಂತ ಅನ್ಸುತ್ತೆ. ಇಲ್ಲಿ ಒಂದು ತುಂಬ ಚಿಕ್ಕದಾಗಿ ಒಂದು ವಿಷಯ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಾರ್ತಿಕ್ ಅವ್ರಿಗೆ ಏಜ್ ಆಗಿದೆ, ಆದರೆ ಅವ್ರು ಆಡ್ತಿರುವಂಥ ರೀತಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಹುಡುಗ, ಟೀನೇಜ್ ಹುಡುಗ ಆಡೋ ರೀತಿ ಆಡ್ತಾ ಇದ್ದಾರೆ. ಸೊ ಇದು ಅವ್ರಿಗೆ ಎಫೆಕ್ಟ್ ಆಗ್ತಿರುವಂಥದ್ದು. ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ನಮಗೊಂದು ಏಜ್ ಆಗ್ತಾ ಆಗ್ತಾ ಒಂದು ಮೆಚುರಿಟಿ ಲೆವೆಲ್ ಬರುತ್ತೆ. ಒಂದು ಮೆಚುರಿಟಿ ಲೆವೆಲ್ ಬಂದಾಗ ನಾವು ಯೋಚನೆ ಮಾಡೋ ರೀತಿ ಕೂಡ ಬದಲಾಗ್ತಾ ಇರುತ್ತೆ. ಅದರಲ್ಲೂ ಕೂಡ ಒಂದು ಜಾಗದಲ್ಲಿ ನಾವು ಯಾವ ಥರ ಇರಬೇಕು, ಆ ಜಾಗಕ್ಕೆ ಏನು ಬೆಲೆ ಕೊಡಬೇಕು ಮತ್ತು ಯಾವ ಥರ ಬಿಹೇವ್ ಮಾಡಬೇಕು, ಇದನ್ನು ನಾವು ಥಿಂಕ್ ಮಾಡ್ತೀವಿ. ಸೊ ಈಗ ಬಿಗ್ ಬಾಸ್ ಮನೇಲಿ ಇವಾಗ ಇಷ್ಟು ಜನ ಇರೋದ್ರಿಂದ ಅಲ್ಲಿ ಬರೀ ಒಬ್ರಿಬ್ರು ನೋಡ್ತಾ ಇಲ್ಲ, ಲಕ್ಷಾಂತರ ಜನ ನೋಡ್ತಿರ್ಬೇಕಾದ್ರೆ ಅದು ಮೈಂಡ್ ಸೆಟ್ ಮೊದಲು ಇರಬೇಕಾಗುತ್ತೆ. ಕಾರ್ತಿಕ್ ಆಗ್ಬೋದು, ಸಂಗೀತಂಗ್ ಆಗ್ಬೋದು, ನಮ್ರತಾ ಅವ್ರಿಗಾಗ್ಬೋದು. ನಾವು ಇಲ್ಲಿ ಹೊರಗಡೆ ಇದೇ ರೀತಿ ಇದ್ರೆ ಅದೇನು ಮ್ಯಾಟ್ರ್ ಆಗಲ್ಲ. ಆದರೆ ಬಿಗ್ ಬಾಸ್ ಅನ್ನೋ ಶೋಗಲ್ಲಿ ಹೆವಿ ಟಾಕ್ಸಿಕ್ ಇರುತ್ತೆ. ಅಂದರೆ ನಾವು ಒಬ್ರ ಜೊತೆ ಚೆನ್ನಾಗಿ ಮಾತಾಡೋರು ಕಷ್ಟ, ಮಾತಾಡದಿರೋ ಕಷ್ಟ. ಹಿಂಗಿರ್ಬೇಕಾದ್ರೆ ನಮ್ಮ ಒಂದೊಂದು ಮೂವ್ ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ ಅಂತ ತಿಳ್ಕೊಬೇಕಾಗಿತ್ತು. ಅದನ್ನು ತಿಳ್ಕೊಂಡಿಲ್ಲ, ಓಕೆನಾ? ಅಂದರೆ ಒಂದು ಮೆಚುರಿಟಿ ಲೆವೆಲ್ ಎಲ್ಲ ಒಂದು ಕಡೆ ಕಡಿಮೆ ಇದೆ ಅಂತ ಅನ್ಸುತ್ತೆ. ಯಾಕೆಂದರೆ ಆ ಜಾಗದಲ್ಲಿ ಯಾವ ಥರ ಬಿಹೇವ್ ಮಾಡಬೇಕು ಅನ್ನೋದನ್ನು ಕಲ್ತಿಲ್ಲ ಅನ್ಕೋತೀನಿ. ಸೊ ಅದು ಎಫೆಕ್ಟ್ ಆಗ್ತಿರುವಂಥದ್ದು ಸತ್ಯ. ಜೊತೆಗೆ ಜನಗಳನ್ನ ತಪ್ಪು ಅಂತ ನಾನಂತೂ ಹೇಳಲ್ಲ. ಕಾರಣ ಇಷ್ಟೇ, ಎಷ್ಟೋ ಜನಕ್ಕೆ ಇದು ಅನ್ಕಂಫರ್ಟಬಲ್ ಅಂತ ಅನ್ಸುತ್ತೆ, ಅಥವಾ ಇದೆಲ್ಲ ಓವರ್ ಅಂತ ಅನ್ಸುತ್ತೆ. ಸೊಂಟ ಗಿಂಡೋದಾಗ್ಬೋದು, ಅವ್ರ ಜೊತೆ ಫ್ಲರ್ಟ್ ಮಾಡ್ತಾ ಕೂತ್ಕೊಳ್ಳೋದು, ಇದೇ ಸಂಗೀತ ಕಾರ್ತಿಕ್ ಅವ್ರ ಎದೆ ಮೇಲೆ ಮಲ್ಕೊಂಡು ಹಿಂಗೆ ಅನ್ನುವಂಥದ್ದಾಗ್ಬೋದು, ಅದಾದ್ಮೇಲೆ ಹಗ್ ಮಾಡುವಂಥದ್ದು. ಸೊ ಇದೆಲ್ಲ ನೋಡಿದಾಗ ಇವರೆಲ್ಲ ಏನು ಮಾಡ್ತಿದ್ದಾರೆ ಗುರು ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದು ಅಂತ ಅನ್ಸುತ್ತೆ. ಇಲ್ಲಿ ನಾನು ಒಂದು ಹೇಳೋದು ಇಷ್ಟ ಇಷ್ಟೇ, ಒಂದೇ ಕೈಯಿಂದ ಚಪ್ಪಾಳೆ ಬರಲ್ಲ. ಸೊ ಎರಡು ಕೈ ಸೇರನೆ ಚಪ್ಪಾಳೆ. ಸೊ ಹಾಗಾಗಿ ನೀವು ಬೈಯೋದಾದರೆ ಎಲ್ಲರಿಗೂ ಸೇ ಸೇರ್ಕೊಂಡು ಹಾಕೊಂಡು ರುಬ್ಬಿ, ಓಕೆನಾ? ತಪ್ಪಿಲ್ಲ, ಯಾಕಂದ್ರೆ ತಪ್ಪಂದ್ಮೇಲೆ ಎಲ್ಲರದು ತಪ್ಪೆ. ಆದರೆ ನೀವು ಒಬ್ಬರನ್ನ ಮುಚ್ಚಿಟ್ಕೊಂಡು ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತಾಡುವಂಥದ್ದು not right. So ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಸಂಗೀತ, ನಮ್ರತ ಮತ್ತು ಸ್ನೇಹಿತ್ ಮತ್ತು ಕಾರ್ತಿಕ್ ಇವರೆಲ್ಲರದ್ದು ನೋಡಿದ್ದೀರಾ ಬಿಹೇವಿಯರ್ ಯಾವ ಯಾವ ರೀತಿ ಇದೆ, ಏನು ಕತೆ ಅಂತ. ಒಬ್ಬರು ತಪ್ಪು ಅಂದರೆ ಎಲ್ಲರದ್ದು ತಪ್ಪಾಗುತ್ತೆ. ಆ್ಯಂಡ್ ಇದೇ ಸ್ನೇಹಿತರು ಇದ್ದಾಗ ಈ ಥರ ಎಲ್ಲ ಬಿಹೇವ್ ಮಾಡಿಲ್ಲ, ಅವ್ರದ್ದು ಪ್ರೀತಿಯಾಗಿತ್ತು ಆ್ಯಂಡ್ ಪ್ರೀತಿಯಿಂದನೇ ಎಲ್ಲ ಕೇಳ್ಕೊತಿದ್ರು, ಸಮಾಧಾನ ಮಾಡ್ತಿದ್ರು, ಮಾತಾಡ್ತಿದ್ರು. ಬಟ್ ಇವಾಗ ಅದು ಕಾಣಿಸ್ತಾ ಇಲ್ಲ, ಓಕೆನಾ? ಇದು ಒಂದು ರೀತಿ ಫ್ಲರ್ಟ್ ಅಂತ ಅನ್ಕೋ ಅನ್ನೋಂಗೆ ಕಾಣಿಸ್ತಿದೆ. ಆ್ಯಂಡ್ ಫ್ಲರ್ಟ್ ಅನ್ನೋಂಥದ್ದು ತುಂಬ ನೆಗೆಟಿವ್ ಆಗಿ ತಗೊಳ್ಳೋಂಥದ್ದು ಅಲ್ಲ, ಬಟ್ ಏನಾದ್ರು ತುಂಬ ಜನಕ್ಕೆ ಅದು ಇಷ್ಟ ಆಗಲ್ಲ, ಓಕೆನಾ? ಯಾಕೆ ಈ ಥರ ಯಾಕೆ ಈ ಥರ ಬಿಹೇವ್ ಮಾಡಬೇಕು ಅನ್ನೋದು ಕೂಡ ಬರುತ್ತೆ. ನಾನು ಹೇಳೋದಿಷ್ಟೇ, ನೀವು ಹೆಂಗೆ ತಗೋತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಈ ವಿಷಯನ ಯಾವ ರೀತಿ ತಗೋತೀರಾ, ಏನು ಕತೆ, ಅದ್ರ ಬಗ್ಗೆ ನೀವೇ ಯೋಚನೆ ಮಾಡಿ. ಬಟ್ ಇಲ್ಲಿ ಒಂದು ವಿಷಯ ಅಂತ ಕ್ಲಿಯರ್ ಮಾಡ್ತೀನಿ, ನೀವು ಅವ್ರ ಬಗ್ಗೆ ಅವ್ರು ಇವ್ರ ಬಗ್ಗೆ ಮಾಡ್ಕೊಂಡು ಅಂದರೆ ನೆಗೆಟಿವ್ ಪೋಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮ ಸ್ಪರ್ಧೆಯ ಒಂದು ಏನಂತಾರೆ ಅವರ ಬಿಗ್ ಬಾಸ್ ಕೆರಿಯರ್ಗೆ ಹಳ್ಳ ತೋಡಿ ನೀವೇ ಅವ್ರನ್ನ ಮನಸ್ಸಿ ಮುಚ್ತಾ ಇದ್ದೀರಾ. ಸೊ ಒಳ್ಳೆ ಕೆಲಸ ಮಾಡ್ತೀರಾ, ಬೇರೆಯವ್ರಿಗೆ ಅದೇನಂತಾರೆ ಇಬ್ಬರ ಜಗಳ ಮೂರನೇ ಲಾಭ ಅಂತಾರಲ್ಲ, ಆ ರೀತಿನೇ ಆಗ್ತಿರುವಂಥದ್ದು.
ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ಒಬ್ಬರ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡುವಂಥ ತಪ್ಪಲ್ಲ. ಅಂದರೆ ಅವ್ರು ತಪ್ಪು ಮಾಡ್ತಿದ್ರೆ ತಪ್ಪು ಅಂತ ಹೇಳಿ, ಆದರೆ ತಪ್ಪನ್ನ ಎಲ್ಲರೂ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಸೇರಿಸ್ಕೊಂಡೇ ಹೇಳಿ. ಯಾಕಂದರೆ ಬರೀ ಕಾರ್ತಿಕ್ ಮಾತ್ರ ಅಲ್ಲಿ ನೆಗೆಟಿವ್ ಕಾಣಿಸ್ತಿರೋದು ನನಗಂತೂ ಇಷ್ಟ ಆಗ್ತಿಲ್ಲ. ರೀಸನ್ ಇಷ್ಟೇ, ಬೇರೆಯವರು ಅದೇ ರೀತಿ ಬಿಹೇವ್ ಮಾಡಿದ್ರಲ್ಲ, ಅವ್ರ ಜೊತೆ ಇವರು ಕೂಡ ರಿಯಾಕ್ಟ್ ಮಾಡ್ಕೊಂಡು ಅದೇ ರೀತಿ ತಮಾಷೆ ಮಾಡ್ಕೊಂಡಿದ್ರಲ್ಲ, ಅದನ್ನೆಲ್ಲ ಏನಂತ ಹೇಳುವಂಥದ್ದು. ಸೊ ಅದ್ಯಾಕೆ ಮೇಲೆ ಹೈಲೈಟ್ ಆಗಲ್ಲ? ಯಾಕೆ ಬಾಯ್ನೇ ಒಂದು ಸ್ವಲ್ಪ ಅವ್ನು ಕಾಮುಕ, ಅವ್ನು ಹಿಂಗೆ ಹಂಗೆ, ಅವ್ನು ಟಚ್ ಸರಿಲ್ಲ ಅಂತ ಯಾಕೆ ಬಿಂಬಿಸ್ತಿದ್ದೀರಾ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಒಂದ್ಸಲ ಯೋಚನೆ ಮಾಡಿ, ಇದೇ ಕೆಲಸಗಳನ್ನ ಅವರು ಕೂಡ ಮಾಡಿದಾರಲ್ವ, ಅವ್ರ ಜೊತೆಲಿ ಇದ್ಕೊಂಡೇ ಮಾಡಿದಾರಲ್ವಾ, ಒಂದು ಸಲ ಅಪೋಸ್ ಕೂಡ ಮಾಡಿಲ್ಲ ಅಂದಮೇಲೆ ಅದು ಒಳ್ಳೆ ರೀತಿ ಕೂಡ ತಗೋಬೋದು. ನಾನು ಹೇಳೋದಿಷ್ಟೇ, ಎಲ್ಲ ಸರಿ ಅಂತ ಹೇಳ್ತಿಲ್ಲ, ಆದರೆ ಅವ್ರಿಗೆ ಕಂಫರ್ಟಬಲ್ ಇದ್ಮೇಲೆ ನಮ್ಗಳಿಗೆ ಪ್ರಾಬ್ಲಮ್ ಯಾಕೆ ಆಗಬೇಕು ಅನ್ನೋದು ಅಷ್ಟೇ. ಹಾಗಂತ ನೀವು ಕೇಳ್ತಿರೋ ಕ್ವಶನ್ ಕೂಡ ಪ್ರಾಬ್ಲಮ್ ಅಲ್ಲ, ತಪ್ಪಲ್ಲ, ರೈಟ್ ಇದೆ. ಬಟ್ ಸ್ಟಿಲ್ ನೀವು ಒಂದ್ಸಲ ಯೋಚನೆ ಮಾಡಿ, ಬರೀ ಕಾರ್ತಿಕ್ನ ಟಾರ್ಗೆಟ್ ಮಾಡೋಂಥದ್ದು ಎಷ್ಟು ಸರಿ ಇದೆ? ಕಾರ್ತಿಕ್ ಜೊತೆ ಸಂಗೀತ ಆ್ಯಂಡ್ ನಮ್ರತಾ ಇವ್ರು ಇಬ್ಬರನ್ನು ಮಾತಾಡಿ. ರೀಸನ್ ಇಷ್ಟೇ, ಒಂದು ಸ್ಟೇಜಲ್ಲಿ ಏ ಅವ್ರು ಯಾವ ರೀತಿ ಇರಬೇಕು, ಏನು ಕತೆ ಅನ್ನೋದು ಇವ್ರಿಗೂ ಕೂಡ ಅರಿವು ಇರಬೇಕಾಗಿತ್ತು, ಅದಿಲ್ಲ. ಸೊ ಆ ರೀತಿ ಪ್ರೂಫ್ಗಳು ಬೇಕು ಅಂದ್ರೆ ತುಂಬ ವೀಡಿಯೋಗಳು ಸಿಗುತ್ತೆ, ಓಕೆನಾ, ಎಲ್ಲರ ಬಗ್ಗೆನೂ ಸಿಗುತ್ತೆ, ನೀವು ಕೂಡ ಸೋಷಿಯಲ್ ಮೀಡಿಯಾ ನೋಡ್ತೀರಾ. ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲೇ ಒಬ್ಬರನ್ನ ಬ್ಲೇಮ್ ಮಾಡೋ ಬದಲು ಎಲ್ಲರನ್ನೂ ಬ್ಲೇಮ್ ಮಾಡಿ, ಇಲ್ಲ ಯಾರ ಬಗ್ಗೆ ಬ್ಲೇಮ್ ಮಾಡ್ದಂಗೆ ಸುಮ್ಮನೆ ಇದ್ಬಿಡಿ, ಎರಡರಲ್ಲಿ ಒಂದು ಕೆಲಸ ಮಾಡಿ. ಬಟ್ ನೀವೇನು ಮಾಡ್ತೀರಾ ಅಂದರೆ ತುಂಬ ಸಿಂಪಲ್ ಆಗಿ ಒಬ್ಬ ಸ್ಪರ್ಧಿ ಬಗ್ಗೆ ನೆಗೆಟಿವ್, ಇನ್ನೊಬ್ಬ ಸ್ಪರ್ಧಿನ ಮುಚ್ಚಿಟ್ಕೊಳ್ಳೋಂಥದ್ದು ಈ ಕೆಲಸ ಮಾಡ್ತಿದ್ದೀರಾ. I think ಇದು ರೈಟ್ ಅಲ್ಲ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಸೊ ನಿಮ್ಮ ಪ್ರಕಾರ ನಿಮ್ಮ ಒಪಿನಿಯನ್ ಬೇರೆ ಬೇರೆ ಇರ್ಬೋದು, ಬಟ್ ನನಗೆ ಆನೆಸ್ಟಾಗಿ ಹೇಳಿದ್ದು ಅನ್ಸಿದ್ದು ಇಷ್ಟೇ. ಬರೀ ಕಾರ್ತಿಕಿಂದ ತಪ್ಪಾಗ್ತಿಲ್ಲ, ಅಲ್ಲಿ ನಮ್ರತಾ ಅವ್ರ ಕಡೆಯಿಂದ ತಪ್ಪಾಗ್ತಿದೆ ಆ್ಯಂಡ್ ಸಂಗೀತ ಅವ್ರ ಕಡೆಯಿಂದ ತಪ್ಪಾಗಿದೆ. ಅವರ ಬಿಹೇವಿಯರ್ಗಳು ಕೂಡ ಅದೇ ರೀತಿ ಇದೆ ಆ್ಯಂಡ್ ಅವರು ಕೂಡ ಅಷ್ಟು ಕಂಫರ್ಟಬಲ್ ಆಗಿದ್ದ ಮೇಲೆ ಆ ತಪ್ಪು ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ನೀವು ಇದನ್ನು ಯಾವ ರೀತಿ ತಗೋತೀರಾ, ಏನು ಕತೆ ಅನ್ನೋದೇ ತುಂಬ ಮ್ಯಾಟ್ರ್ ಆಗುವಂಥದ್ದು. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ಸರ್ ಗೈಸ್. ಆ್ಯಂಡ್ ಇಲ್ಲಿ ಮೇನ್ ಆಗಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡ್ಕೊಬನ್ನಿ, ಇದೆಲ್ಲ ಶುರು ಆಗ್ತಿರೋದು ಹೇಗೆ ಅಂದರೆ ಹತ್ರ ಬರ್ತಿದೆ ಬಿಗ್ ಬಾಸ್ದು, ಮತ್ತು ಇಲ್ಲಿ ಮೇನ್ ಆಗಿ ಅವ್ರುಗಳು ದೂರ ಆಗ್ತಿದ್ದಾರೆ. ಸೊ ಈ ದೂರ ಆಗ್ತಿರೋದ್ರಿಂದನೇ ಒಬ್ಬೊಬ್ರು ಒಪಿನಿಯನ್ ಒಂದೊಂದು ಥರ ಆಗ್ತಿದೆ. ಮೊದಲೇ ನಿಮ್ಗೆ ಒಬ್ರು ಇಷ್ಟ ಆಗ್ತಿಲ್ಲ, ಸೊ ಅವ್ರು ಇಷ್ಟ ಆಗ್ತಿಲ್ಲ ಅನ್ನೋದ್ರಿಂದ ಇನ್ನೊಬ್ರು ಏನೋ ಒಂದು ಕ್ರಿಯೇಟ್ ಮಾಡ್ತಿದ್ದೀರಾ. ಈಗ ಸಂಗೀತ ಪಾಪ ಜಲಾಸ್ ಫೀಲಿಂದ ಕಾರ್ತಿಕ್ ಅವ್ರ ಬಗ್ಗೆ, ಅಂದರೆ ಕಾರ್ತಿಕ್ ಅವತ್ತು ಡ್ಯಾನ್ಸ್ ಮಾಡ್ಬೇಕಾದ್ರೆ ಯಾರಿಗೆ ಯಾರೋ ಹೀರೋ ಹೀರೋಯಿನ್ ಬಂದಿಲ್ಲ, ಅವ್ರ ಜೊತೆ ಬಂದಾಗ ಏನೋ ಲೈಕ್ ಇವರು ಯಾರೋ ತುಕಾಲಿ ಅವ್ರನ್ನ ಕಳಿಸಿರು, ಹುರ್ಕೊಂಡ್ರು ಅಂತ ಅನ್ಕೊಳ್ಳಿ, ಬಟ್ ಅದು ಪ್ರೀತಿಯಿಂದ ಹುರ್ಕೊಂಡಿರ್ತಾರೆ ಅಲ್ವಾ, ಅದನ್ನು ಕೂಡ ನೆಗೆಟಿವ್ ಅಂತೀರಾ. ಜೊತೆಗೆ ಒಂದು ಹಗ್ಗಿರುತ್ತೆ, ಅದನ್ನು ಕೂಡ ನೆಗೆಟಿವ್ ಅಂತೀರಾ. ಏನೋಪ್ಪ ನನಗಂತೂ ಅರ್ಥ ಆಗಲಿಲ್ಲ, ಬಟ್ ನನಗನ್ಸೋದನ್ನ ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ಇಲ್ಲಿ ಒಬ್ಬರನ್ನೇ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಎಲ್ಲರದ್ದು ತಪ್ಪಿದೆ. ಆ ತಪ್ಪನ್ನ ಹೇಳೋದು ತಪ್ಪಲ್ಲ, ಆದರೆ ಹೇಳೋದಾದರೆ ಎಲ್ಲನೂ ಸೇರಿಸ್ಕೊಂಡು ಹೇಳಿ, ಸುಮ್ಮನೆ ಒಬ್ಬರನ್ನೇ ಗೂಬೆ ಕೂರಿಸೋಂಥದ್ದು ಸರಿ ಇಲ್ಲ. Because ನೀವು ಕೂಡ ನೋಡಿದ್ದೀರಾ ಅವರ ಬಿಹೇವಿಯರ್, ಅವ್ರ ಕ್ಯಾರೆಕ್ಟರ್, ಅವ್ರು ಯಾವ ಥರ ಇದ್ರು, ಏನು ಕತೆ, ಇವರೇ ಎಷ್ಟು ಚೆನ್ನಾಗಿದ್ದಾರೆ. ನಮ್ರತಾ ಆ್ಯಂಡ್ ಸಂಗೀತ ಕಾರ್ತಿಕ್ ಕಡೆಯಿಂದ ಏನಾದ್ರು ಮಿಸ್ಬಿಹೇವ್ ಆಗಿದ್ದು, ಬ್ಯಾಡ್ ಟಚ್ ಮಾಡಿದರೆ ಅಥವಾ ಬೇರೆ ಥರ ಬಿಹೇವ್ ಮಾಡಿದರೆ ಅಥವಾ ಬೇರೆ ಥರ ಫೀಲ್ ಆಗಿದ್ರೆ ಅವರೇ ಅದನ್ನು ತುಂಬ ಕ್ಲಿಯರಾಗಿ ಹೇಳ್ತಾ ಇದ್ರು. ಹೇಳಿಲ್ಲ ಅಂದರೆ ತುಂಬ ಕ್ಲಿಯರ್ ಮಾಡ್ಕೊಳ್ಳಿ ನೀವೇ, ಅಲ್ಲಿ ಯಾವುದೇ ರೀತಿ ಆ ಥರ ಆಗಿಲ್ಲ ಅವ್ರಿಗೆ ಫೀಲು ಅಷ್ಟೇ. ಸೊ ಇವಾಗ ನೀವು ಕೂಡ ತುಂಬ ಜನ ಫ್ರೆಂಡ್ಸ್ ಜೊತೆ ಇರ್ತೀರಾ, ಸೊ ಆದರೂ ಕೂಡ ನೀವು ಯಾವ ಥರ ಟ್ರೀಟ್ ಮಾಡ್ತೀರಿ ಏನು ಕತೆ ನೀವೇ ಅರ್ಥ ಮಾಡ್ಕೊಳ್ಳಿ. ಟಚ್ಚಲ್ಲೂ ಕೂಡ ಬ್ಯಾಡ್ ಟಚ್ ಗುಡ್ ಟಚ್ ಅನ್ನೋದಿರುತ್ತೆ, ಇಂಟೆನ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಮಾಷೆ ಮಾಡಿಕೊಂಡು ಇರೋದ್ರಿಂದಲೇ ಏನೂ ತಪ್ಪಿಲ್ಲ ಅಂತ ಅನ್ಕೋತೀನಿ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಮೇನಾಗಿ ಇದನ್ನೇ ಒಂದು ಎಕ್ಸಾಂಪಲ್ ಕೊಟ್ಟರು ನಮ್ಮ ಗ್ರೂಪಲ್ಲೇ, ಬ್ರೋ ಡ್ಯಾನ್ಸ್ ಮಾಡ್ಬೇಕಾದ್ರೆ ಆ್ಯಕ್ಟರ್ಗಳಾಗ್ಬೋದು ಎಲ್ಲ ಆಗ್ಬೋದು, ಅವರೆಲ್ಲ ಏನು ಟಚ್ ಮಾಡಲ್ಲ, ಅದನ್ನೆಲ್ಲ ತಪ್ಪು ಅನ್ನೋಕ್ಕಾಗುತ್ತಾ ಬ್ರೋ ಹಾಗೆ ಅಂತ. ಸೊ ಇವರೆಲ್ಲ ಆ್ಯಕ್ಟಿಂಗ್ ಫೀಲ್ಡಿಂದ ಇರೋದ್ರಿಂದ ಅದನ್ನು ಸ್ವಲ್ಪ ಕಾಮನ್ ಕೂಡ ತಗೋತಾರೆ, ತಮಾಷೆಗೆ ತಗೋತಾರೆ ಅಂತ ಕೂಡ ಅನ್ಕೋಬೋದು ಅಂದ್ಕೊಂಡ್ರೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ವಿಷಯ ಮರ್ತ್ಕೊಂಡೆ ನಾನು, ಕಾರ್ತಿಕ್ ಅವರು ಲವರ್ ಬಗ್ಗೆ, ಎಕ್ಸ್ ಲವರ್ ಬಗ್ಗೆ ಅವ್ರು ವಿಚಾರಿಸ್ಕೋತಾರೆ. ಯಾರು ಎಲ್ಲಪ್ಪ ಅಂದರೆ ಇವ್ರು ಬರ್ತಾರಲ್ಲ ವಿನಯ್ ಅವ್ರ ಹೆಂಡತಿ, ಅದ್ರ ಅಲ್ಲಿ ಅದ್ರಲ್ಲಿ ಏನು ತಪ್ಪಾಗಿ ಕಾಣ್ತಿದೆ ನಂಗಂತೂ ಗೊತ್ತಾಗ್ತಿಲ್ಲ. ಹಾಗಿದ್ರೆ ನೀವು ಯಾರು ನಿಮ್ಮ ಲೈಫಲ್ಲಿ ಯಾರನ್ನೂ ನೀವು ಇಷ್ಟನೇ ಪಟ್ಟಿಲ್ಲ, ಇಷ್ಟಪಟ್ಟು ಬೇರೆಯವ್ರನ್ನ ಯಾರನ್ನೂ ಮದುವೆನೂ ಆಗಿಲ್ಲ, ಇನ್ನೊಬ್ರನ್ನ ಇಷ್ಟಪಟ್ಟಿಲ್ಲ ಅನ್ನೋಂಗೆ ಆಡ್ತಿದ್ದೀರಾ. ಸುಮಾರು ಜನರಲ್ಲಿ ಸುಮಾರು ಜನಗಳ ಲೈಫಲ್ಲಿ ಒಬ್ರು ಬರ್ತಾರೆ, ಅದಾದ್ಮೇಲೆ ಇನ್ನೊಬ್ರು ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ಈ ಥರ ಆಗುತ್ತೆ, ಓಕೆನಾ? ತುಂಬ ರೇರ್ ಒಬ್ಬರೇ ಬಂದು ಒಬ್ಬರೇ ಇರುವಂಥದ್ದು. ಸೊ ಹಿಂಗಿರ್ಬೇಕಾದ್ರೆ ಎಲ್ಲರೂ ಕೂಡ ಎಕ್ಸ್ ಅನ್ನೋದಿರುತ್ತೆ, ಹಳೆ ನೆನಪು ಅನ್ನೋದಿರುತ್ತೆ. ಅದನ್ನು ವಿಚಾರಿಸ್ಕೊಂಡಿರೋ ಜೊತೆಗೆ ಅವ್ರ ಫ್ರೆಂಡಾಗೇ ಇದ್ದಾರೆ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಅದ್ರ ಬಗ್ಗೆ ವಿಚಾರಿಸ್ಕೊಂಡಿದ್ದು ಅದು ಹೆಂಗೆ ತಪ್ಪಾಗಿ ಕಾಣ್ತಿದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಸೊ ನೀವೇ ಯೋಚನೆ ಮಾಡಿ ಗೈಸ್, ನಿಮಗೆ ಆ ವ್ಯಕ್ತಿ ಇಷ್ಟ ಆಗ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ವ್ಯಕ್ತಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಅವ್ನ ಕಾಮುಕ, ಅವನು ಜೊಲ್ಪಾಟಿ ಅಂತ ಹೇಳ್ತಿದ್ದೀರೋ, ಅಥವಾ ನಿಜವಾಗ್ಲೂ ನಿಮ್ಗೆ ಅನ್ಸಿದ್ಯೋ? ನೀವೇ ಆನ್ಸರ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಆ ವ್ಯಕ್ತಿ ಕಾಮುಕ ಮತ್ತು ಜೊಲ್ಪಾಟಿ ಅಂದರೆ ನಿಮ್ಮ ಸ್ಪರ್ಧಿ ಕೂಡ ಜೊಲ್ ಏನು ಜೊಲ್ಪಾಟಿ ಮತ್ತು ಕಾಮುಕರಾಗಿರ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ.